ಹುಬ್ಬಳ್ಳಿ ನಗರದ ಅಶೋಕ್ ನಗರ ಪೊಲೀಸ್ ಠಾಣಾ ಲಿಮಿಟ್ಸಲ್ಲಿ ಇದೇ ತಿಂಗಳು 16ನೇ ತಾರೀಕು ಒಂದು house theft, day HBT ಅಂತ ಕರಿತೀವಿ, ಅಂದರೆ ಹಗಲೊತ್ತು ಮನೆ ಬೀಗ ಹೊಡೆದ್ಬಿಟ್ಟು ಕಳ್ಳತನ ಆಗಿರುವಂಥದ್ದು ಒಂದು ಪ್ರಕರಣ. ಅದರಲ್ಲಿ ಸುಮಾರು 12 ತೊಲಕ್ಕಿಂತ ಹೆಚ್ಚು, 120 ಗ್ರಾಮ್ಗಿಂತ ಹೆಚ್ಚು ಜ್ಯುವೆಲರಿಯನ್ನು ಒಬ್ಬರು ಟೀಚರ್ ಆಗಿದ್ದಂಥವ್ರು ಮನೆ ಬೀಗ ಹಾಕ್ಕೊಂಡು ಹೋದಂಥ ಸಂದರ್ಭದಲ್ಲಿ ಎತ್ತು ಬೀಗ ಹೊಡೆದ್ಬಿಟ್ಟು ಅದನ್ನು ಕದ್ದಿದ್ರು. ನಾವು CCTV ಸಹಾಯದಿಂದ ಮತ್ತು ನಮಗೆ ಬಂದಂಥ ಕೆಲವು ಮಾಹಿತಿ ಸಹಾಯದಿಂದ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹುಬ್ಬಳ್ಳಿ ನಗರದ ಬಾಳವ ಚೌಕ್ ಅನ್ನುವಂಥ ಒಂದು ಗಂಗಾಧರ್ ನಗರ ಸೆಟ್ಲ್ಮೆಂಟ್ ಅಂತ ಏನು ಕರೀತಾರೆ, ಆ ಭಾಗದ ಒಂದು ಲೇಡಿ ರತ್ನವ ಅನ್ನುವಂಥವಳು ಸುಮಾರು 45 ವರ್ಷ, ಆಕೆ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ಕಂಡು ಬಂದಿದೆ. ಈಕೆ ಏನಾದರೂ ವೇಸ್ಟ್ ಬಟ್ಟೆಗಳು ಅಥವಾ ವೇಸ್ಟ್ ಸಾಮಾನುಗಳು ತಗೋತೀನಿ ಅನ್ನೋ ಟೈಪ್ ಗಲ್ಲಿಯಲ್ಲಿ ಓಡಾಡೋವಂಥದ್ದು, ಯಾವ್ದಾದ್ರು ಬೀಗ ಹಾಕಿರುವಂಥ ಮನೆ ಕಂಡು ಬಂದಾಗ ಅದನ್ನು ಅಬ್ಸರ್ವ್ ಮಾಡಿ ಒಂದು ಫೈನ್ ಡೇ ಒಂದು ಚಿಕ್ಕದು ಒಂದು ಕಬ್ಬಿಣದ ರಾಡಿಂದ ಬೀಗ ಮೀಟ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಏನು ಸಿಗುತ್ತೆ ಅದನ್ನು ಕತ್ಕೊಂಬರುವಂಥದ್ದು ಮಾಡಿದ್ದಾಳೆ. ಇದೊಂದು ಪ್ರಕರಣ ಈಗ ಸದ್ಯ ಪತ್ತೆ ಆಗಿದೆ. ಈಕೆ ಇನ್ನೂ ಬೇರೆ ಕೃತ್ಯಗಳು ಮಾಡಿರೋ ಸಾಧ್ಯತೆ ಏನಾದರೂ ಇದೆಯಾ ಅನ್ನೋಂಥದ್ದು ಕೂಡ ವಿಚಾರಣೆ ಮಾಡುವಂಥದ್ದು. ಮತ್ತು ಇದನ್ನು ಡಿಸ್ಪೋಸ್ ಮಾಡೋದ್ರಲ್ಲಿ ಮತ್ತು ಇವಳಿಗೆ ಏನಾದರೂ ದುಡ್ಡು ಬೇಕಿದ್ದಾಗ ಸಹಕರಿಸಿ ಜ್ಯುವೆಲ್ರಿ ಸಿಕ್ಕಾಗ ಡಿಸ್ಪೋಸ್ ಮಾಡೋಂಥ ಕೆಲಸ ಮುಕ್ತುಮ್ ಸಾಬ್ ಅಂತ ಒಬ್ಬ ಕುಸ್ಗಲ್ ಗ್ರಾಮದವನು ಮಾಡ್ತಾ ಇದ್ದಿದ್ದು ನಮಗೆ ತಿಳಿದು ಬಂದಿದೆ. ಒಟ್ಟು ಈ ಪ್ರಕರಣದಲ್ಲಿ ಸುಮಾರು 6-7 ಲಕ್ಷ ರೂಪಾಯಿ ಹೊರತು ಒಂದು 120ಕ್ಕೂ ಹೆಚ್ಚು ಗ್ರಾಮ್ನಷ್ಟು ಬಂಗಾರ ಮತ್ತು ಕೆಲ ಇತರೆ ವಸ್ತುಗಳು ಪತ್ತೆಯಾಗಿವೆ.
ಸರಿ, ಈ ಪ್ರಕರಣದಲ್ಲಿ ಭುವನೇಶ್ವರಿ ಜ್ಯುವೆಲರ್ಸ್ ಏನು ಕಳ್ಳತನ ಆಗಿತ್ತು, ಅವರೇ ಖರೀದಿ ಮಾಡಿದ್ರು ಅದು.
ಜುವೆಲರ್ಸು ಏನು ಒಂದು ಜ್ಯುವೆಲರಿ ಶಾಪೇ ಥೆಫ್ಟ್ ಆಗಿತ್ತು. ಆ ಥೆಫ್ಟ್ ಆದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಸುಮಾರು ಒಂದು 50-60 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಒಂದು 20 kgಗೂ ಹೆಚ್ಚು ಬೆಳ್ಳಿ ಮತ್ತು ಸುಮಾರು 500-600 ಗ್ರಾಮಷ್ಟು ಬಂಗಾರ ಮತ್ತು ಸ್ವಲ್ಪ ಹಣ ಎಲ್ಲ ರಿಕವರಿ ಮಾಡಿದ್ದಿದೆ. ಈ ಒಂದು ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಕೇಸ್ ಏನಿದೆ, ಆ ಕೇಸಲ್ಲಿ ಜ್ಯುವೆಲರಿ ಏನು ಕಳವಾಗಿದ್ದಿತ್ತು ಅದನ್ನು ಮಾರಾಟ ಮಾಡಿರುವಂಥದ್ದು ಭುವನೇಶ್ವರಿ ಜ್ಯುವೆಲರ್ಸ್ ಅಂಗಡಿಗೆ ಅನ್ನುವಂಥದ್ದು ನಮಗೆ ಸದ್ಯ ತಿಳಿದು ಬಂದಿದೆ. ಸೊ ಆ ವ್ಯಕ್ತಿ ಇದು ಸ್ಟೋಲನ್ ಪ್ರಾಪರ್ಟಿ ಅಂತ ತಿಳಿದು ತಗೊಂಡೋ ತಿಳಿದಲ್ಲೇ ತಗೊಂಡೋ ಅದನ್ನೆಲ್ಲ ವಿಚಾರಣೆಯಲ್ಲಿ ಒಳಪಡಿಸಲಾಗುತ್ತೆ. ಅಕಸ್ಮಾತ್ತು ಗೊತ್ತಿದ್ದು ಗೊತ್ತಿದ್ದು ಇದು ಸ್ಟೋಲನ್ ಪ್ರಾಪರ್ಟಿ ಅಂತಂದು ಗೊತ್ತಿದ್ದು ಕೂಡ ತಗೊಳೋವಂಥದ್ದು ಅಥವಾ ಇತರೆ ಬೇರೆ ಅಫೆಂಡರ್ಸ್ ಕಡೆಯಿಂದ ಇದೇ ರೀತಿ ಏನಾದರೂ ಸ್ಟೋಲನ್ ಪ್ರಾಪರ್ಟಿ ತೊಗೊತಾರೆ ಅಂತಂದರೆ ಅವ್ರ ಮೇಲೂ ಕೂಡ ಕಾನೂನು ಕ್ರಮ ಜರುಗಿಸಲಿಕ್ಕೆ ಅವಕಾಶ ಇದೆ, ಅದನ್ನು ಮಾಡಲಾಗುತ್ತೆ.
ಸರ್, ಈಗ ಸರ್ ತಾವು.